जय हनुमान ज्ञान गुण सागर, जय कपीस तिहु लोक उजागर, रामदूत अतुलित बल धामा, अंजनी पुत्र।
Hi friends, welcome back to my channel. ಎಲ್ಲರಿಗೂ ಕ್ಯಾಲೆಂಡರ್ನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಯಾವ ಪ್ಲೇಸ್ ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಆಲ್ರೆಡಿ ನಿಮಗೆ ತಮ್ನೇಲಲ್ಲಿ ಗೊತ್ತಿರುತ್ತೆ. ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಶನಿ ಮಹಾತ್ಮನ ದೇವಸ್ಥಾನ. ಇದು ನಾವು ಹೋಗ್ತೋ ದಾರಿಯಲ್ಲಿ ನಮಗೆ ಸಿಕ್ಕಂತಹ ಕುಣಿಗಲ್ ಕೆರೆ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಲ್ ಕುಣಿಗಲ್ ಕೆರೆ.
ಪಂಚಮುಖಿ ಆಂಜನೇಯ ದೇವಸ್ಥಾನವು ತುಮಕೂರಿನಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು ಹಾಗೂ ಬೆಂಗಳೂರಿನಿಂದ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಕುಣಿಗಲ್ ತಾಲೂಕಿನ ಬಿದನಗೆರೆ ಗ್ರಾಮದಲ್ಲಿ ಇರುವಂಥದ್ದು. ಇದು ನೂರ ಅರವತ್ತೊಂದು ಅಡಿ ಎತ್ತರದಿಂದ ವಿಶ್ವವಿಖ್ಯಾತಿಯನ್ನು ಪಡೆದಿದೆ.
ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೇಸರಿ, ಕಂಚನ ವರಣ ವಿರಾಜ ಸುಬೇಶ, ಕಾನನ ಕುಂಡಲ ಕಿಂಚಿತ ಕೇಶ.
ಇದು ಶನಿ ಮಹಾತ್ಮನ ದೇವಸ್ಥಾನವಾಗಿದ್ದು ಇಲ್ಲಿ ಶನಿಗೆ ಇಷ್ಟವಾದಂತಹ ಹರಳೆಣ್ಣೆ ಹಾಗೂ ಎಳ್ಳು ಪ್ರಸಾದವನ್ನು ಕೊಡಲಾಗುತ್ತದೆ ಹಾಗೂ ನವಧಾನ್ಯಗಳನ್ನು ಕೂಡ ಕೊಡಲಾಗುತ್ತದೆ. ಇಲ್ಲಿ ಇದು ದೇವಸ್ಥಾನದ ಒಳಗಡೆ ಆಗಿರುತ್ತದೆ. ಇಲ್ಲಿ ದೇವರ ಮೂರ್ತಿಗೆ ನಮ್ಮ ಕಡೆಯಿಂದ ಹರಳೆಣ್ಣೆಯನ್ನು ಹಾಕಿಸುತ್ತಾರೆ.
पाठ करे बजरंग बाण की, हनुमत रक्षा करे प्राण की। यह बजरंग बाण जो जापै ताते भूत प्रेत सब कापै। भूप दे अरु जपै हमेशा, ताके तन नहीं रहे कलेशा। जय हनुमान जय हनुमान जय हनुमान जय जय हनुमान जय हनुमान जय हनुमान जय हनुमान जय जय हनुमान जय हनुमान।
ಇದು ಆಂಜನೇಯನ ದಂಪತಿ ಮಂದಿರ ಆಗಿದ್ದು ನೋಡ್ತಿದ್ದೀರಲ್ವ, ಇದು ಆಂಜನೇಯನ ದಂಪತಿ ಮಂದಿರ. ಅದು ಹಿಸ್ಟ್ರಿ ಇದೆ, ಕೊಟ್ಟಿದ್ದಾರೆ, ಬಂದ್ಬಿಟ್ಟು ಹೇಳ್ತೀನಿ.
ಪುರಾಣದ ಇತಿಹಾಸದಿಂದ ಹನುಮನ ಮದುವೆಯ ಮಾಹಿತಿ. ಪರಾಶರ ಸಂಹಿತೆಯ ಪ್ರಕಾರ ಹನುಮನ ವಿದ್ಯೆ ಕಲಿಕೆಗಾಗಿ ಸೂರ್ಯದೇವನ ಪುತ್ರಿಯಾದ ಸುವರ್ಚಲಾ ದೇವಿಯನ್ನು ಮದುವೆಯಾಗಬೇಕಾಗುತ್ತದೆ. ಸೂರ್ಯದೇವ ಹನುಮನಿಗೆ ಲೋಕ ಕಲ್ಯಾಣಕ್ಕಾಗಿ ಮತ್ತು ಸಿದ್ಧಾಂತದ ಜ್ಞಾನವನ್ನು ನೀಡಲು ಬಯಸುತ್ತಾನೆ. ಅದರಲ್ಲಿ ಹನುಮನು ಐದು ಸಿದ್ಧಾಂತವನ್ನು ಕಲಿಯುತ್ತಾನೆ. ಉಳಿದ ನಾಲ್ಕು ಸಿದ್ಧಾಂತವನ್ನು ಕಲಿಯಲು ಮದುವೆಯಾಗುವುದು ಕಡ್ಡಾಯವಾಗಿರುತ್ತದೆ. ಈ ಕಾರಣಕ್ಕಾಗಿ ಸೂರ್ಯದೇವರು ದೇವಾನುದೇವತೆಯ ಸಮ್ಮುಖದಲ್ಲಿ ತಮ್ಮ ಮಗಳನ್ನು ಹನುಮನಿಗೆ ಮದುವೆ ಮಾಡುತ್ತಾರೆ. ಧರ್ಮ ಸಂಕಟದ ನಡುವೆ ಹನುಮಂತ ಮದುವೆಯಾಗುತ್ತಾರೆ. ಹನುಮನ ಮದುವೆಯಾದ ನಂತರ ಸೂರ್ಯದೇವ ಹನುಮನಿಗೆ ಬ್ರಹ್ಮಚಾರಿಯಾಗುವ ವರವನ್ನು ನೀಡುತ್ತಾರೆ. ವಿವಾಹವಾದ ನಂತರ ಸುವರ್ಚಲ ದೇವಿ ತಪಸ್ಸನ್ನು ಆಚರಿಸುವಲ್ಲಿ ಮುಂದುವರಿಸುತ್ತಾಳೆ. ಹನುಮಂತ ಒಂಬತ್ತು ಸಿದ್ಧಿಯನ್ನು ಪಡೆದು ಅಷ್ಟಸಿದ್ಧಿಯನ್ನು ಹಾಗೂ ನವನಿಧಿಯನ್ನು ಕರುಣಿಸುವ ದಾತರಾಗುತ್ತಾರೆ. ರಾಮ ಭಕ್ತನಾಗಿ ಲೋಕ ಕಲ್ಯಾಣಕ್ಕೆ ಒಳ್ಳೆಯದನ್ನು ಮಾಡುತ್ತಾರೆ. ಈ ಮದುವೆಯಿಂದ, ಲೋಕ ಕಲ್ಯಾಣಕ್ಕಾಗಿ ಆದ ಈ ಮದುವೆಯಿಂದ ಹನುಮಂತನ ಬ್ರಹ್ಮಚರ್ಯಕ್ಕೆ ಯಾವುದೇ ಚ್ಯುತಿ ಬರುವುದಿಲ್ಲ. ಹೈದರಾಬಾದಿನಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿಯೂ ಈಗಲೂ ಸುವರ್ಚಲಾ ದೇವಿಯ ದೇವಸ್ಥಾನವಿದೆ.
पाठ करे बजरंग बाण की, हनुमत रक्षा करे प्राण की। यह बजरंग बाण जो जापै ताते भूत प्रेत सब।